ಸಮನ್ವಯಾಧ್ಯಾಯದ ತೃತೀಯ ಪಾದ ಉಭಯತ್ರ ಪ್ರಸಿದ್ಧ ನಾಮಲಿಂಗ ಪಾದ. ಈ ತೃತೀಯ ಪಾದದಲ್ಲಿ ಒಟ್ಟು ಹದಿನಾಲ್ಕು ಅಧಿಕರಣಗಳಿವೆ ಹಾಗೂ ನಲವತ್ತ್ಮೂರು ಸೂತ್ರಗಳಿವೆ. ಈಗ ನಾವು ಈಗಾಗಲೇ ಮೂರು ಅಧಿಕರಣಗಳ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ನಾಲ್ಕನೆಯ ಸದಧಿಕರಣ. ಸದಧಿಕರಣ ಇದು ಇಪ್ಪತ್ತ್ಮೂರನೇ ಅಧಿಕರಣವೂ ಹೌದು ಒಟ್ಟಾರೆ ಬ್ರಹ್ಮಸೂತ್ರದಲ್ಲಿ. ಈ ಅಧಿಕರಣದಲ್ಲಿ ಒಂದೇ ಒಂದು ಸೂತ್ರ ಇದೆ, ಸೂತ್ರ ಹದಿಮೂರು ಅಥವಾ ಒಟ್ಟಾರೆ ಎಪ್ಪತ್ತಾರನೇ ಸೂತ್ರ. ಈ ಅಧಿಕರಣದಲ್ಲಿ ಪರಬ್ರಹ್ಮನಾದ ವಿಷ್ಣು ಮತ್ತು ಜಡ ಪ್ರಕೃತಿ ಪ್ರಧಾನ, ಹೀಗೆ ಉಭಯತ್ರ ಪ್ರಸಿದ್ಧವಾದ ಸತ್ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಅನಾದಿತ್ವದ ಮೂಲಕ ಸೃಷ್ಟಾದಿ ಕರ್ಮ ಸಾಧಕವಾದಂತಹ ಉಭಯತ್ರ ಪ್ರಸಿದ್ಧ ಸತ್ ಶಬ್ದದ ಸಮನ್ವಯವು ವಿಷ್ಣುವಿನಲ್ಲಿ ಕೂಡುವುದು. ಸದಧಿಕರಣ ವಿವರಣೆ. ಜ್ಞಾನರೂಪ ವ್ಯಾಪಾರ ಹಾಗೂ ಸೃಷ್ಟ್ಯಾದಿ ಕಾರ್ಯಧರ್ಮಗಳು ಶ್ರೀಹರಿಯಲ್ಲಿಯೇ ಅನ್ವಯವಾಗುತ್ತವೆ. ಶ್ರೀಹರಿಯೇ ಸತ್ ಶಬ್ದ ವಾಚ್ಯನು, ಅನ್ಯರಲ್ಲ. ಸನ್ ಅಂತ ಅನುಭಾಷ್ಯ ಹೇಳಿದೆ. ಸದೇವ ಸೌಮ್ಯ ಇದಮಗ್ರ ಆಸೀತ್ ಛಾಂದೋಗ್ಯ ಇತ್ಯಾದಿನ ಸತಃ ಸೃಷ್ಟೃತ್ವಂ ಉಚ್ಯತೆ. ಜನ್ಮಾಧಿಕರಣದಲ್ಲಿ ಸೃಷ್ಟ್ಯಾದಿ ಕರ್ತೃತ್ವವು ವಿಷ್ಣು ಧರ್ಮವೆಂದು ಸಾಧನೆ ಮಾಡಲಾಗಿದೆ. ಹೇ ಸೋಮಪಾನಾರ್ಹನೇ ಅಥವಾ ಸೌಮ್ಯ ಸ್ವಭಾವದ ಶ್ವೇತಕೇತುವೇ, ಈ ಜಗತ್ತಿನ ಆರಂಭದಲ್ಲಿ ಎಂದರೆ ಪ್ರಳಯ ಕಾಲದಲ್ಲಿ ಸತ್ ಒಂದೇ ಇದ್ದಿತು. ಈ ಮೊದಲಾದ ವಾಕ್ಯಗಳಿಂದ ಸತ್ ಶಬ್ದವಾಚ್ಯ ವಸ್ತುವಿಗೆ ಜಗತ್ಕಾರಣತ್ವವನ್ನು ಹೇಳಿದೆ. ಆದ್ದರಿಂದ ಸತ್ ಒಂದೇ ಇತ್ತಂದರೆ ಆ ಸತ್ ವಾಚ್ಯನಾದಂಥ ಶಬ್ದವೇ ಜಗತ್ಕಾರಣನಾಗಿದೆ ಅಂತ. ತಚ್ಚ ಸತ್ ಬಹುಶ್ಯಾಂ ಪ್ರಜಾಯೇಯ ಛಾಂದೋಗ್ಯ ಇತಿ ಪರಿಣಾಮ ಪ್ರತೀತೇಹೇ ನ ವಿಷ್ಣು. ಆ ಸತ್ ಪದಾರ್ಥವಾದರೂ ನಾನು ಬಹುರೂಪವಾಗಿ ಹುಟ್ಟಬೇಕು ಎಂದು ಯೋಚಿಸಿತು ಎಂದಿರುವುದರಿಂದ ಸತ್ ಶಬ್ದವಾಚನು ವಿಕಾರರಹಿತ ಪರಬ್ರಹ್ಮ ವಿಷ್ಣುವಲ್ಲ. ಯಾಕಂದರೆ ಸತ್ ಪದಾರ್ಥ ಬಹುರೂಪವಾಗಿ ಹುಟ್ಟಬೇಕಂತ ಅನ್ಕೋಬೇಕಂದ್ರೆ ವಿಕಾರ ಮಾಡ ಆಗಬೇಕು ಅಂತ ಅನ್ನಿಸ್ತಲ್ಲ. ವಿಕಾರ ಪರಮಾತ್ಮನಿಗೆ ಸಾಧ್ಯ ಇಲ್ಲ, ಪರಬ್ರಹ್ಮ ವಿಕಾರರಹಿತನಿದ್ದಾನೆ. ಆದ್ದರಿಂದ ಸತ್ ಶಬ್ದವಾಚನು ಪರಮಾತ್ಮನಲ್ಲ, ವಿಕಾರರಹಿತ ಪರಮಾತ್ಮನಲ್ಲ ಅಂತ. ಸಹಿ ಅವಿಕಾರ ಸದಾ ಶುದ್ಧೋ ನಿತ್ಯ ಆತ್ಮ ಸದಾ ಹರಿಹಿ ಇತ್ಯಾದಿನ ಅವಿಕಾರ ಪ್ರಸಿದ್ಧ ಇತಿ ಅಥೋ ಬ್ರವೀತಿ. ಆ ವಿಷ್ಣುವು ವಿಕಾರರಹಿತನು, ಸದಾ ಶುದ್ಧನು, ನಿತ್ಯನು, ಇವೇ ಮೊದಲಾದ ವಾಕ್ಯಗಳಿಂದ ವಿಕಾರರಹಿತನು ವಿಷ್ಣು ಎಂದು ಪ್ರಸಿದ್ಧನಾಗಿದ್ದಾನೆ. ಆದುದರಿಂದ ಸತ್ ಶಬ್ದವಾಚ್ಯನು ವಿಷ್ಣುವಾಗಿರದೇ ವಿಕಾರ ಹೊಂದುವ ಪ್ರಧಾನ ಆಗಿರುವುದು. ಪ್ರಧಾನ ಅಂದರೆ ಪ್ರಕೃತಿ, ಜಡ ಪ್ರಕೃತಿ. ಹೀಗೆ ಪೂರ್ವಪಕ್ಷವು ಬರಲು ಸೂತ್ರಕಾರರು ಉತ್ತರಿಸಿ. ಹೀಗೆ ನಮಗೆ ಡೌಟ್ಸ್ ಬರ್ತದೆ, ಪೂರ್ವಪಕ್ಷ ಬರ್ತಲ್ಲ ಎಲ್ಲ ವಾಕ್ಯಗಳಿಂದ.
ಓಂ ಇಕ್ಷತಿ ಕರ್ಮ ವ್ಯಪದೇಶಾತ್ ಸಹ ಓಂ ಎಪ್ಪತ್ತಾರನೇ ಸೂತ್ರ. ಸತ್ ಶಬ್ದವಾಚ್ಯನು ವಿಷ್ಣುವೇ ಪರಬ್ರಹ್ಮನೇ, ಏಕೆಂದರೆ ಈಕ್ಷತಿ ಕರ್ಮ ವ್ಯಪದೇಶಾತ್ ಚೇತನನಿಷ್ಠವಾದ ನೋಡುವಿಕೆ ಎಂಬ ಧರ್ಮವನ್ನು ಹೇಳಿರುವುದು. ಚೇತನೆಗಳಿಗೆ ಮಾತ್ರ ನೋಡುವಿಕೆ ಬರ್ತದೆ, ಆದ್ದರಿಂದ ಸತ್ ಶಬ್ದವಾಚನು ಪರಬ್ರಹ್ಮನಾದ ವಿಷ್ಣುವೇ. ಸದೇವ ಸೌಮ್ಯ ಇದಮಗ್ರೇ ಆಸೀತ್ ಎಂಬಲ್ಲಿ ಸತ್ ಶಬ್ದವು ಪರಬ್ರಹ್ಮ ವಿಷ್ಣುವಾಚಕವೇ ಆಗಿದೆ. ಏಕೆಂದರೆ ಸತ್ ವಸ್ತುವಿಗೆ ತದೇಕ್ಷತ ಅದು ವಿಚಾರ ಮಾಡಿತು ಎಂಬ ಜ್ಞಾನರೂಪದ ಕ್ರಿಯೆಯನ್ನು ಹೇಳಿದೆ. ಇದು ಜಡವೆನಿಸಿರುವ ಪ್ರಧಾನಕ್ಕೆ ಕೂಡುವುದಿಲ್ಲವಾದುದರಿಂದ ಪರಬ್ರಹ್ಮ ವಿಷ್ಣುವೇ ಸತ್ಶಬ್ದ ವಾಚ್ಯನು. ತದೇಕ್ಷತ ಇತಿ ಈಕ್ಷತಿರ್ಕರ್ಮ ವ್ಯಪದೇಶಾತ್ ಸ ಏವ ವಿಷ್ಣು ಅತ್ರೋಚ್ಯತೆ ನಾನ್ಯೋ ತೋಸ್ತಿ ದೃಷ್ಟಾ. Brihadaranyaka seven seven twenty three. ನಾನ್ಯದೋಸ್ತಿ ದೃಷ್ಟ ಬೃಹದಾರಣ್ಯಕ ಇತ್ಯಾದಿನ ತಸ್ಯೈವ ಹಿ ತಲ್ಲಕ್ಷಣಂ ಬಹುತ್ವಂ ಚ ವಿಕಾರೇಣೈವ ಉಕ್ತಂ ಅಜಾಯಮಾನೋ ಬಹುಧಾ ವಿಜಾಯತೆ ತೈತರೇಯ ಅರಣ್ಯಕ ಇತಿ. ಅದು ನೋಡಿತು ಎಂದು ಜ್ಞಾನರೂಪವಾದ ಕ್ರಿಯೆಯನ್ನು ಸತ್ಪದಾರ್ಥಕ್ಕೆ ಹೇಳಿರುವುದರಿಂದ ಅದು ಪರಬ್ರಹ್ಮನಾದ ವಿಷ್ಣುವಿನದೇ ಲಕ್ಷಣ ಎನಿಸಿದೆ. ಅವನನ್ನು ಬಿಟ್ಟು ಸ್ವತಂತ್ರವಾದ ಬೇರೆ ಯಾವುದೇ ದೃಷ್ಟ ಇರುವುದಿಲ್ಲ. ಸತ್ ವಾಚ್ಯನಾದ ಪರಬ್ರಹ್ಮನಲ್ಲಿ ಹೇಳಿರುವ ಲಕ್ಷಣವು ಬಹುರೂಪತ್ವವಾದರೂ ವಿಕಾರವಿಲ್ಲದಲೇ ಹುಟ್ಟು ಇಲ್ಲದವನಾದರೂ ಅನೇಕ ರೂಪನಾಗಿಯೇ ಅಭಿವ್ಯಕ್ತನಾಗುತ್ತಾನೆ. ಅನೇಕ ರೂಪದಿಂದ ಪರಮಾತ್ಮ ಅಭಿವ್ಯಕ್ತನಾಗ್ತಾನೆ, ಅವನಿಗೆ ವಿಕಾರ ಇಲ್ಲ, ಹುಟ್ಟು ಇಲ್ಲ, ಅದು ಅಭಿವ್ಯಕ್ತ ಆಗ್ತಾನೆ. ಹೀಗೆ ಹೇಳಿರುವುದರಿಂದ ನಿರ್ಬಾಧಕವಾಗಿ ಸತ್ಶಬ್ದವಾಚನು ವಿಷ್ಣುವೇ ಆಗಿದ್ದಾನೆ. ಸೊ ಸದಧೀಕರಣ ರಚನೆ ಹೇಗಿದೆ? ವಿಷಯ ಏನಪ್ಪ? ಸತ್ ಶಬ್ದವೇ ವಿಷಯ. ಸಂಶಯ ಏನು? ಸತ್ ಶಬ್ದವಾಚ್ಯರು ಪ್ರಧಾನವೋ ಅಥವಾ ಪರಬ್ರಹ್ಮನೆನಿಸಿರೋ ವಿಷ್ಣುವೋ ಅಂತ ಸಂಶಯ. ಪೂರ್ವಪಕ್ಷ ಸತ್ಶಬ್ದವಾಚ್ಯ ಪ್ರಧಾನವೇ, ಏಕೆಂದರೆ ಪ್ರಳಯ ಕಾಲದಲ್ಲಿ ಸತ್ ಒಂದೇ ಇದ್ದು ಅದು ಬಹುರೂಪವಾಗಿ ಪರಿಣಾಮ ಹೊಂದಿತು ಎಂದು ಹೇಳಲಾಗಿದೆ. ಸತ್ ಮಾತ್ರ ಇತ್ತು, ಪ್ರಳಯ ಕಾಲದಲ್ಲಿ ಬಹುರೂಪವಾಗಿ ಪರಿಣಾಮ ಹೊಂದಿತು ಅಂತ ಹೇಳಿದೆ. ಈ ವಿಕಾರವು ವಿಷ್ಣುವಿಗೆ ಇಲ್ಲ, ಆದ್ದರಿಂದ ಅವನು ಸತ್ವಾಚ್ಯನಲ್ಲ, ಪ್ರಧಾನವೇ ಸತ್ವಾಚ್ಯ. ಪ್ರಧಾನ ಪ್ರಕೃತಿ ಜಡ. ಸಿದ್ಧಾಂತ ತದೇಕ್ಷತ ಎಂದರೆ ಸತ್ಪದಾರ್ಥ ವಿಚಾರ ಮಾಡಿತು ಎಂದು ಹೇಳಲಾಗಿದೆ. ಈ ಜ್ಞಾನಕ್ರಿಯೆಯು ಜಡವಾದ ಪ್ರಧಾನಕ್ಕೆ ಕೂಡುವುದಿಲ್ಲವಾದ್ದರಿಂದ ಸತ್ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿರುವನು. ಯಾಕೆಂದರೆ ಅದು ವಿಚಾರ ಮಾಡಿದ ಪದಾರ್ಥ ಹೇಗೆ ಅದು ಪ್ರಧಾನ ಅಂತಕ್ಕಂಥ ಜಡ ಪದಾರ್ಥ, ಅದಕ್ಕೆ ವಿಚಾರ ಮಾಡ್ತಕ್ಕಂಥ ಶಕ್ತಿ ಇಲ್ಲ. ವಿಚಾರ ಮಾಡಿತು ಸತ್ ಅಂದರೆ ಏನರ್ಥ? ಪರಬ್ರಹ್ಮನಾದ ವಿಷ್ಣುವೇ ಚೇತನನೇ ಇರಬೇಕು. ವಿಷ್ಣು ವಿಕಾರತರ ರಹಿತನಾದರೂ ತನ್ನ ಅಚಿಂತ್ಯ ಸಾಮರ್ಥ್ಯದ ಪ್ರಯುಕ್ತ ರಾಮಕೃಷ್ಣಾದಿ ರೂಪದಿಂದ ಪ್ರಕಟನಾಗ್ತದೆ. ಪರಮಾತ್ಮ ತನ್ನ ಅಚಿಂತ್ಯ ಸಾಮರ್ಥ್ಯದಿಂದ ಪ್ರಾದುರ್ಭಾವ ಆಗ್ತಾನೆ. ರಾಮಕೃಷ್ಣಾದಿ ರೂಪಗಳಿಂದ ಪ್ರಾದುರ್ಭಾವ ಆಗ್ತಾನೆ. ಸತ್ ಶಬ್ದ ವಾಚನದ ಪ್ರಯುಕ್ತ ಜನ್ಮಾಧಿಕರಣದಲ್ಲಿ ಹೇಳಲಾದ ಸೃಷ್ಟಾದಿ ಕರ್ತೃತ್ವವು ಸ್ಥಿರವಾಯಿತು. ಇದು ಐದನೆಯ ದಹರಾಧಿಕರಣ ಮುಗಿ ಮುಗಿ ಮುಂದೆ ಮುಂದುವರಿಸೋಣ. ಸಮನ್ವಯಾಧ್ಯಾಯದ ತೃತೀಯ ಪಾದ ಇದು ಉಭಯತ್ರ ಪ್ರಸಿದ್ಧ ನಾಮಲಿಂಗ ಪಾದ. ಸದಧಿಕರಣ ಇಲ್ಲಿಗೆ ಮುಗೀತು. ಇಪ್ಪತ್ತ್ಮೂರನೇ ಅಧಿಕರಣ ಇದು ಇಲ್ಲಿಗೆ ಮುಗೀತು. ಮತ್ತೆ ಮುಂದಿನ ಐದು ಅಧಿಕರಣವನ್ನು ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.